ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರ್ತೇನಿ ಹೊತ್ತ ಮೊಳಗುದಕ. ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೇನಿ ಹೊತ್ತ ಮೊಳಗುದಕ. ಹೊಳಿ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದು ನಿಂತೈತಿ ಬಿಳಿ ಜೋಳ ನೀಲ. ಹೊಳಿ ದಂಡಿ ಮ್ಯಾಲ ನಮ್ಮ ಹೊಲ, ಬೆಳೆದು ನಿಂತಾದ ಬಿಳಿ ಜೋಳ ನೀಲ. ತೆನೆಗಳು ತೆನೆಗಳು ಮುತ್ತಿನ ಗೊಂಚಲ, ಅದನ್ನ ನೋಡ್ ನೋಡಿ ಹಿಗ್ಗಿ ಹಾಡುದಕ. ತೆನೆಗಳು ಮುತ್ತಿನ ಗೊಂಚಲ, ಅದನ್ನ ನೋಡ್ ನೋಡಿ ಹಿಗ್ಗಿ ಹಾಡುದಕ. ಬುತ್ತಿ ತಗೊಂಡು ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೇನಿ ಹೊತ್ತ ಮೊಳಗುದಕ. ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೇನಿ ಹೊತ್ತ ಮೊಳಗುದಕ. ದುಡಿಯೋ ಎತ್ತು ಎರಡು ಚಿನ್ನರನ್ನ, ದಿನ ತಿಂತಾವ ಹೊಡಿಗಸರನ್ನ. ದುಡಿಯೋ ಎತ್ತು ಎರಡು ಚಿನ್ನರನ್ನ, ದಿನ ತಿಂತಾವ ಹೊಡಿಗಸರನ್ನ. ಅವು ತಿಂದಷ್ಟು ಅವು ತಿಂದಷ್ಟು ಹೆಚ್ಚು ನಮಗನ್ನ, ಅವನ ನೋಡ್ತೇನ ನಾನು ಕ್ಷಣ ಕ್ಷಣಕ. ಅವು ತಿಂದಷ್ಟು ಹೆಚ್ಚು ನಮಗನ್ನ, ಅವನ ನೋಡ್ತೇನೆ ನಾನು ಕ್ಷಣ ಕ್ಷಣಕ. ಬುತ್ತಿ ತಗೊಂಡು ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರ್ತೇನೆ ಹೊತ್ತ ಮೊಳಗುದಕ. ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರ್ತೇನೆ ಹೊತ್ತ ಮೊಳಗುದಕ. ದುಡಿ ದುಡಿದು ಹಸಿದ ನನ್ನ ದೊರಿ, ನೋಡತಿದ್ದ ನನ್ನ ಬರೋದಾರಿ. ದುಡಿ ದುಡಿದು ಹಸಿದ ನನ್ನ ದೊರಿ, ನೋಡುತ್ತಿದ್ದ ನನ್ನ ಬರೋದಾರಿ. ನನ್ನ ಬುತ್ತೆಂದ್ರ ನನ್ನ ಬುತ್ತೆಂದ್ರ ಹವಗ ಸಕ್ಕರಿ, ನಾನಿಡತೇನ ಮುಂದ ಕುಂತ ಹುಣ್ಣಕ. ನನ್ನ ಬುತ್ತೆಂದ್ರ ಹವಗ ಸಕ್ಕರಿ, ನಾನಿಡತೇನ ಮುಂದ ಕುಂತ ಹುಣ್ಣಕ. ಬುತ್ತಿ ತಗೊಂಡು ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೇನಿ ಹೊತ್ತ ಮೊಳಗುದಕ. ಬುತ್ತಿ ತಗೊಂಡು ಹೋಗ್ತೀನಿ ಹೊಲಕ, ನಾ ಬರತೇನ ಹೊತ್ತ ಮೊಳಗುದಕ. ನಾ ಬರತೇನ ಹೊತ್ತ ಮೊಳಗುದಕ. ನಾ ಬರತೇನ ಹೊತ್ತ ಮೊಳಗುದಕ.